ಸರ್, ಅದಾದಮೇಲೆ ಎರಡು ನಂಬರ್ಸ್ ಸರ್. ಈಗ ನಾನು ಶೇರ್ ತಗೊಳ್ಳೋದ್ರಲ್ಲಿ ಅಂತ ನೋಡೋವಾಗ ಎರಡು ನಂಬರ್ಸ್ ತುಂಬಾ ಮುಖ್ಯ. ನೀವು ತತ್ವ ಪೇಜಲ್ಲಿ ಹೇಳೋ ತರ, what is in your control, what is not in your control. What is not in my control buying share ಅಂತ ಅನ್ನೋದು ಅದರ price. What is in my control ಅಂತ ಅನ್ನೋದು ನಾನು ಎಷ್ಟು ಶೇರ್ ತಗೋತೀನಿ ಅಂತ ಅನ್ನೋದು.
What is in control is the price. Price is too high, don't go near it. Or it's in control ತಾನೆ.
ಪ್ರೈಸ್ ಏರುತ್ತೆ. ಸರಿ ಸರ್, ನಾನು ಈ ಪ್ರಶ್ನೆನ
ಆ ಶೇರ್ನ ತಗೋಬೇಕು ಅಂತ ನಾವು ಫಿಕ್ಸ್ ಮಾಡೋದಕ್ಕಾಗಲ್ಲ.
ಈಗ ಸೌತ್ ಇಂಡಿಯನ್ ಬ್ಯಾಂಕ್ಸ್ನ ನಾನು ಎಕ್ಸಾಂಪಲ್ಗೆ ತಗೋತೀನಿ ಸರ್.
ಆಗ ತಗೋಬೋದು.
South Indian bank.
Prices in your control. Book ವ್ಯಾಲ್ಯೂಗಿಂತ ಕಡಿಮೆ ಇದ್ರೆ ತಾನೇ ತಗೋತೀರಾ? ವ್ಯಾಲ್ಯೂಗಿಂತ ಮೇಲೆ ಹೋಯ್ತಂದ್ರೆ ಬಿಟ್ಬಿಡ್ತೀರಾ?
ಅದು ಬುಕ್ ವ್ಯಾಲ್ಯೂಗಿಂತ ಮೇಲೆ ಹೋಗುತ್ತೆ ಹೋಗಲ್ಲ ಅನ್ನೋದು ಮಾರ್ಕೆಟ್ ಡಿಸೈಡ್ ಮಾಡುವಂಥದ್ದು. ಸೊ ಅದು ನನ್ನ ಕಂಟ್ರೋಲಲ್ಲಿ ಇಲ್ಲ.
ಇಲ್ಲ.
ಇವತ್ತು ನಾನು ಸೌತ್ ಇಂಡಿಯನ್ ಬ್ಯಾಂಕು ಹತ್ತು ತಗೋತೀನ, ನೂರು ತಗೋತೀನ, ಸಾವಿರ ತಗೋತೀನ ಅನ್ನೋದು ನನ್ನ ಕಂಟ್ರೋಲಲ್ಲಿದೆ.
ಎಷ್ಟಿರುತ್ತೋ ಅಷ್ಟೇ ನೀನು ತಗೋತೀಯ.
ಹ್ಮ್ ಅದು ನನ್ನ ಕಂಟ್ರೋಲಲ್ಲಿ ಇದೆ ಸರ್. ಈಗ ಈ ಟಿಫನ್ ಕಾಫಿ ರೇಂಜ್ ಅಂತ ನಾನು ಒಳಗಡೆ ಬರೋ ಒಂದನ್ನ ನಾನೇ ರಿಸ್ಟ್ರಿಕ್ಟ್ ಮಾಡ್ಕೋತಾ ಇದ್ದೀನೋ ಅನ್ನುವಂಥ ಒಂದು ಥಾಟ್.
ನೀನು ಇವತ್ತೆಲ್ಲನೂ ತೊಗೊಂಡ್ಬಿಟ್ರೆ ನಾಳೆ ನಿನ್ನ ಹತ್ರ ದುಡ್ಡಿರಲ್ಲ.
ಆವ್ರೇಜ್ ಮಾಡೋದಕ್ಕಾಗಲ್ಲ, ಸಿಕ್ಕಾಕೋತೀನಿ.
ಆವ್ರೇಜ್ ನಿನಗೆ ಸಿಕ್ಕೊಳ್ಳಲ್ಲ ಅದು. ಚೆನ್ನೆ ಒಂದನೇ ತಾರೀಕೆ ಎಲ್ಲ ಖಾಲಿ ಮಾಡಿಬಿಟ್ಟೆ ಅಂದರೆ, ನಿನ್ನೆ ಮಾರ್ಕೆಟು ಇನ್ನೂರು ಪಾಯಿಂಟ್ ಬೀಳುವಾಗ ನಿನ್ನ ಹತ್ರ ಇದ್ದಿರಲ್ಲ. ನೀನು ಇವತ್ತೇ ಎಲ್ಲನೂ ಖಾಲಿ ಮಾಡಿಬಿಟ್ಟೆ ಅಂದರೆ, ಮುಂದಿನ ತಿಂಗಳು ಒಂದು ಸಾವಿರ ಪಾಯಿಂಟ್ ಅಂದರೆ ಏನು ಮಾಡ್ತೀಯಾ?
ಸತ್ಯಮೇ ಸರ್, ನಿನ್ನೆ ನನಗೆ ದೊಡ್ಡದಾಗಿ ಏನೂ ಮಾಡೋಕ್ಕಾಗಿಲ್ಲ ಮಾರ್ಕೆಟ್ ಬಿದ್ದಾಗ.
ಒಮ್ಮೆ ನೋಡಬೇಕಷ್ಟೆ.
ನೋಡಕ್ಕೆ ಆಯ್ತು.
ಅದರಿಂದನೇ ಹೇಳ್ತೀನಿ.
Okay sir.
ಅದರಿಂದ ಯಾವಾಗಲೂ you have to stay in the game. You should never be in a situation ಸುಮ್ಮನೆ ವೀಕ್ಷಿಸ್ತಾ ಇದ್ದೀರಾ ಅಂತ.
ಓಕೆ ಸರ್, ನ್ಯಾಟ್ಕೋ ಸೌತ್ ಆಫ್ರಿಕಾದಲ್ಲಿ ಶಾಪಿಂಗ್ ಹೋಗಿದ್ದಾರೆ. ಅಲ್ಲಿ ಒಂದು ಕಂಪನಿನಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ತೆಗೆಯೋದಂತ ನಿರ್ಧಾರ ಮಾಡಿದ್ದಾರೆ ಅವರು. ಈ ಓ ಟಿ ಸಿ ಜನರಿಕ್, ಈ ನ್ಯಾಟ್ಕೋ ಎಲ್ಲಿ ಪ್ರಾಬ್ಲಮ್ಸ್ ಇದೆಯೋ, ಎಲ್ಲಿ ದೊಡ್ಡದಾಗಿ ಅಮೌಂಟ್ ಇದೆಯೋ, ಅದನ್ನ ಈ ಜನರಿಕ್ ಮೆಡಿಸಿನ್ ಆಗಿ ಕೊಟ್ಟು ಮಾಡುವಂತದ್ರಲ್ಲಿ ಸ್ಪೆಷಲಿಸ್ಟ್. ಈಗ ಅವರು O T C generic medicine ಅಲ್ಲೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸೌತ್ ಆಫ್ರಿಕಾದಲ್ಲಿ. ನ್ಯಾಟ್ಕೋ ಶೇರ್ ಹೋಲ್ಡರ್ಸ್ಗೆ ಯಾವ ರೀತಿ ಪ್ಲಸ್ ಆಗುತ್ತೆ?
ಈಗ ಸದ್ಯಕ್ಕೆ ಪ್ಲಸ್ ಇಲ್ಲ. ಈಗ ಸದ್ಯಕ್ಕೆ ಇದು ಮೈನಸ್ಸು. ಒಂದು ಟೂ ಇಯರ್ಸ್ ಲೇಟರ್ ಪ್ಲಸ್ ಆಗುತ್ತೆ. They can export from South Africa to rest of the world. So ಇಂಡಿಯಾದಲ್ಲಿ ಕೋಟಾ ಬಂತು ಅಂತಂದರೆ ಆ ಕೋಟಾ ಬರುತ್ತೆ. ಆಫ್ರಿಕಾ ಒಂದು ದೊಡ್ಡ ಮಾರ್ಕೆಟು. ಇಂಡಿಯಾದಿಂದ ತುಂಬ ದೊಡ್ಡ ಡ್ರಗ್ಸು ಅಲ್ಲಿಗೆ ಹೋಗುತ್ತೆ. ಹೀಗಿರುವಂಥ ದೊಡ್ಡ ಪ್ಲೇಯರ್ಸಲ್ಲಿ ಸಿಪ್ಲಾ ಮಾತ್ರನೇ ಸಕ್ಸಸ್ಫುಲ್ ಆಗಿ ಅಲ್ಲಿ ಆಪ್ರೇಟ್ ಮಾಡ್ತಾ ಇದ್ದಾರೆ. ಆಫ್ರಿಕಾದಲ್ಲಿ ಒಂದು ಟೋ ಹೋಲ್ಡ್ ಕೊಡುತ್ತೆ ಈ ಮಾರ್ಕೆಟು.
ಇದು ಬೇಸಿಕ್ಲಿ ನಾವು ಎಕ್ಸ್ಪಾನ್ಷನ್ ಅಂತ ನೋಡ್ಬೋದು.
ಎಕ್ಸ್ಪ್ಯಾನ್ಷನ್ ಅಂತ ನೋಡ್ಕೊಳ್ಳಿ, ಎಸ್.
ಓಕೆ, ಅದರಲ್ಲಿ ಇನ್ನೊಂದು ಸರ್, ನ್ಯಾಟ್ಕೋದಲ್ಲಿ ತುಂಬಾ ಪ್ರಾಫಿಟ್ ಬುಕ್ಕಿಂಗ್ ಹೋಗೋದನ್ನ ನೋಡ್ಬೋದು. ಆದ್ರೆ ಈ ಕ್ಯೂ ತ್ರೀ ಕ್ಯೂ ಫೋರ್ ಎರಡರಲ್ಲೂ ನಮ್ಗೆ ಸೇಲ್ಸ್ ಏನು ಅಷ್ಟಾಗಿ ಇರಲ್ಲ ಅಂತ ಔಟ್ ಸೈಡ್ ಇಂದಾನೇ ಹೇಳಿದ್ದಾರೆ.
ಈಗ ಸದ್ಯಕ್ಕೆ ಅದಾದಮೇಲೆ ಈಗ ರೆಡ್ಡಿ ಸೆಮಿಗ್ಲೂಟೈಡ್ ಹಾಕೋ ಥರ ಇವರು ಮಹಿಳಾನ್ ಜೊತೆ ಸೇರಿ ಸೆಮಿಗ್ಲೂಟೈಡ್ ಹಾಕುವಾಗನೇ ನಿಮಗೆ ಪ್ರಾಫಿಟ್ ಅನ್ನೋದು ದೊಡ್ಡದಾಗಿ ಗ್ರೋ ಆಗುತ್ತೆ.
ಅದು ಯಾವ ವರ್ಷ?
ಅದನ್ನು ಹೇಳೋಕ್ಕಾಗಲ್ಲ. ಯಾಕಂದರೆ ಪ್ಯಾಟೆಂಟ್ ಚಾಲೆಂಜ್ ಮಾಡ್ತೇನೆ, ಕೋರ್ಟ್ ಯಾವತ್ತು ಫಂಕ್ಷನ್ ಆಗುತ್ತೆ, ಕೋರ್ಟ್ ಯಾವತ್ತು ಪ್ರಶ್ನೆ ಮಾಡುತ್ತೆ, ನಾನು ಹೇಳೋದಕ್ಕಾಗಲ್ಲ. ಡಾಕ್ಟರ್ ರೆಡ್ಡಿ ಕ್ಲಿಯರಾಗಿ ಹೇಳಿದ್ದಾರೆ.
ನಾವು ಮುಂದಿನ ವರ್ಷದಿಂದ ಬ್ರೆಜಿಲ್, ಟರ್ಕಿನಿಂದ ಶುರು ಮಾಡ್ತೀವಿ ಅಂತ. ಇವ್ರೇನು ಹೇಳಿದ್ದಾರೆ, ಆಲ್ರೆಡಿ ಆ ಕಂಪನಿ ಜೊತೆ, ನೋವೋ ನಾರ್ಡಿಸ್ಕ್ ಜೊತೆ ಅಗ್ರಿಮೆಂಟ್ ಹಾಕಿನೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಯಾರು ಯಾವ ಸ್ಟೆಪ್ ತಗೋತಾರೆ ಅನ್ನೋದ್ರ ಮೇಲೆ ಎಲ್ಲ ಇದೆ.
ನೀವು ಹೇಳ್ತಾ ಇರೋದನ್ನೇ ಇಟ್ಕೊಂಡು ನೋಡುವಾಗ ಡಾಕ್ಟರ್ ರೆಡ್ಡಿ, ನ್ಯಾಟ್ಕೋ ಈ ಎರಡನ್ನೂ ಈ ಎರಡನ್ನೂ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ ಆಗಿ ನಾವು ನೋಡ್ತಾ ಇದ್ದೀವಿ ಸರ್. ಆರ್ನೂರು ರೂಪಾಯಿವರೆಗೂ ಹೋಗೋದಕ್ಕೆ ಸಾಧ್ಯತೆಗಳಿದೆಯಾ?
ಮಾರ್ಕೆಟಲ್ಲಿ ಏನಾಗುತ್ತೆ ಅನ್ನೋದನ್ನ ನಾನು ಹೇಳೋದಕ್ಕಾಗಲ್ಲ.
ಇರೋದಕ್ಕಾಗಲ್ಲ. ಇದು ನೀವೀಗ ಇದು ಡಾಟ್ಸ್ ಕನೆಕ್ಟ್ ಮಾಡ್ತೀರಲ್ಲ ಸರ್, ಅದನ್ನ ಇಟ್ಕೊಂಡು ಕೇಳ್ತಾ ಇದ್ದೀನಿ.
ಆ ಥರ ನೋಡುವಾಗ ನನಗೇನು ಇಲ್ಲ, ಆರುನೂರು ರೂಪಾಯಿ ಹೋಗೋದಕ್ಕೆಲ್ಲ ಏನೂ ಇಲ್ಲ ಅದು. ಅಂದರೆ ಮಾರ್ಕೆಟ್ ಏನಾದರೂ ಭಯಪಟ್ಟೇ ಅದು ಆರುನೂರಕ್ಕೆ ಹೋಗುತ್ತೆ. ಮಾರ್ಕೆಟಲ್ಲಿ ಫಿಯರ್ ಇಲ್ಲ ಅಂತಂದರೆ ಅದು ಹೋಗಲ್ಲ.
ಓಕೆ ಸರ್, ಸೊ ಕಂಪನಿ ಬಗ್ಗೆ ಅಂತ ಅಂದಾಗ ನಾವೇನು ಅದ್ರ ಬಗ್ಗೆ ದೊಡ್ಡದಾಗಿ ಯೋಚನೆ ಮಾಡೋದಿಲ್ಲ. ಮಾರ್ಕೆಟೇ ಹೊಡೆದ್ರೆ ಹಾಗೆ.
ಎಸ್, ಈ ಥರ ಒಂದು ಪ್ರಾಬ್ಲಮ್ ಬರುತ್ತೆ.
ಅದಾದ್ಮೇಲೆ
ಈಗ ಇಂಡಿಯಾ ಆ್ಯಂಡ್ ಅಮೇರಿಕಾ ಡೀಲ್.
ಇದು ಈ ಟೈಮ್ ಆದ್ರೂ ಫೈನಲೈಸ್ ಆಗುತ್ತಾ ಈ ವಾರ ಆದ್ರೆ ಏನಾದ್ರು?
ಅದೆಲ್ಲ ಯಾರಿಗೆ ಗೊತ್ತು ಸರ್? ಬಂದರೆ ಈಗ ಇಂಡಿಯಾ you ಕೆದಲ್ಲಿ ನಿನ್ನೆ ಫೈನಲೈಸ್ ಆಯಿತು. Will it make a big difference? I don't think so. Over to three years will it increase increase in exports? Yes, but also increase imports. ಈ ಸ್ವಲ್ಪ ದಿನದಿಂದ ಈ ಸಲ ಏನು ಅಂತಂದರೆ ಲೇಬರ್ ಸೆನ್ಸಿಟಿವ್ ಇಂಡಸ್ಟ್ರೀಸ್ಗೆ ಯು ಕೆನಲ್ಲಿ ಎಕ್ಸ್ಪೋರ್ಟ್ಸ್ಗೆ ಬಿಟ್ಟಿದ್ದಾರೆ. ಈಗ ಅದೇನೇ ಒಂದು ದೊಡ್ಡ advantage.
I T C I T C ಬೀಳ್ತಾನೆ ಇದೆ ಸರ್. ಏನ್ ಕತೆ ಅಂತಾನೆ ಗೊತ್ತಿಲ್ಲ. ಮಾರ್ಕೆಟ್ ಬಿದ್ದಾಗ I T C ಕಲ್ ತರ ಇತ್ತು. ಈಗ ನೋಡಿದ್ರೆ ದಿಢೀರ್ ಅಂತ I T C ಬೀಳ್ತಾನೆ ಇದೆ. ರಿಸಲ್ಟ್ಸ್ ಆಗಸ್ಟ್ ಫಸ್ಟ್ ಅಲ್ಲಿ ಬರೋದಕ್ಕೆ ಸಾಧ್ಯತೆಗಳಿದೆ ಅಂತ ಒಂದು ವಿಷಯ. ಈ ಅರೌಂಡ್ ಫೋರ್ not nine.
ಇದೇನು ದೊಡ್ಡದ? ನಾನೇನು ಹೇಳ್ತೀನಿ ಅಂದರೆ
ದೊಡ್ಡದಾಗಿ ಬಿದ್ದಿಲ್ಲ ಸರ್. ನಾನೂರ ಇಪ್ಪತ್ತೈದು, ಇಪ್ಪತ್ತಾರು. ಮಾರ್ಕೆಟ್ ಬಿದ್ದಾಗ್ಲೂ ಕೂಡ ಅದು ಕಲ್ಲು ತರ ಹಾಗೆ ನಿಂತಿತ್ತು.
ಅಂದರೆ ಏನು ಒಂದು ಹದಿನೈದು ರೂಪಾಯಿ ಡಿಫ್
ಡಿಫ್ರೆನ್ಸ್ ಡಿಫ್ರೆನ್ಸ್ ಆದ್ರೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ನ್ಯೂ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಅಲ್ಲಿ ಹಾಕ್ತಿದಿ.
ತಾ ನಿಮ್ಗೆ ಅರ್ಥ ಆಗಬೇಕು. ಅವನ ಪಾಡಿಗೆ ಅವ್ನು ಲಾಭ ಮಾಡ್ತಾನೇ ಇದ್ದಾನೆ. ಆ ಲಾಭನ ತಗೊಂಡು ಅವ್ನು ಹೊಸ ಹೊಸದಾಗಿ ಬಿಸ್ನೆಸ್ ಮಾಡ್ತಾನೆ ಇದ್ದಾನೆ. ನಾವು ತಾಳ್ಮೆಯಿಂದ ಇರಬೇಕು. ತಾಳಿದವನು ಬಾಲಿಯಾನು ಅಂತ ನೀವು ಇದ್ಬಿಡ್ಬೇಕು.
ನಾನ್ ಸಿಗರೇಟ್ ರೆವೆನ್ಯೂ ಮಾತ್ರ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಸರ್.
ಇವತ್ತು non cigarette revenue sixty five ಇದ್ರೂ ಸಿಗರೇಟ್ ಪ್ರಾಫಿಟ್ಸೇ ಏಯ್ಟಿ ಪರ್ಸೆಂಟ್ ಇರುತ್ತೆ ಇವತ್ತಿಗೂ. ಹ್ಞೂ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಬಟ್ ಇವತ್ತಿಂದ ಒಂದು ಹತ್ತು ವರ್ಷ ಆದಮೇಲೆ ನಾನ್ ಸಿಗರೇಟ್ ಪ್ರಾಫಿಟ್ಟೇ ಐವತ್ತು ಪರ್ಸೆಂಟ್ ದಾಟ್ಬಿಡುತ್ತೆ.
ಪ್ರಾಫಿಟ್ಸೇ ಹ್ಮ್.
ಅವನ ಹತ್ರ ಇರುವಂಥ ಎಲ್ಲ ಬ್ರ್ಯಾಂಡು ಟಾಪ್ ತ್ರೀ ಬ್ರ್ಯಾಂಡ್ಸಲ್ಲಿರುತ್ತೆ, ಟಾಪ್ ಒನ್ ಟೂನಲ್ಲಿರುತ್ತೆ. ಅದೆಲ್ಲ ಹೆಂಗೆ ಅಂದರೆ ಇವನು ಈ ಟಾಟಾಗಿಂತ ಮುಂಚೆ ರತನ್ ಟಾಟಾ ಕೆಳಗಿದ್ದಂಥ ಟಾಟಾಸು ಇವೆಲ್ಲ ಹೇಗೆ ಅಂತಂದರೆ ಗೋವಾ ಕನ್ಸ್ಟ್ರಕ್ಟರ್ ಅಂತ ಒಂದು ಹಾವಿತ್ತು. ಅದು ಪೈಥಾನಲ್ಲಿ ಒಂದು ಡೆಡ್ಲಿ ವೆರೈಟಿ. ಅದು ಈಸಿಯಾಗಿ ತಕ್ಷಣಕ್ಕೆ ನೀವು ಸತ್ತೋಗ್ತೀರಾ ಅಂತ ಅನ್ನೋದು ಗೊತ್ತಾಗಲ್ಲ. ನಿಮ್ಮನ್ನು ಅದು ಸುತ್ತಕೊಳ್ಳುತ್ತೆ. ಕೊನೆಯದಾಗಿ ಒಂದು ಸಲ ಸುತ್ತಬಿಟ್ಟು ಜೋರಾಗಿ ಹಿಂಗೆ ಎಳೆಯುತ್ತೆ, ಆವಾಗ ಸತ್ತೋಗ್ತೀರ. ಅದಾದಮೇಲೆ ಅದು ಬಿಡುತ್ತೆ. ಆಮೇಲೆ ಹಂಗೇ ಒಂದು ಸೈಡಲ್ಲಿ ಬಿದ್ದಿರುತ್ತೆ. ತಿಂಗಳುಗಟ್ಟಲೆ ಆಗುತ್ತೆ ಅದು ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ.
ಸೊ ಇವರು ಅದೇ ಥರಾನೇ. ಇವನು ಒಂದು ಬಿಸ್ನೆಸ್ಸಲ್ಲಿ ಬಂದಿದ್ದಾನೆ ಅಂತಂದರೆ ಆ ಬಿಸ್ನೆಸ್ ಇವನು ನುಂಗದೆ ಬಿಡೋದಿಲ್ಲ. ತುಂಬ ದಿನಕ್ಕೆ ನಮ್ಮೂರಲ್ಲಿ ಬಿಸ್ಕೆಟ್ ಅಂತಂದರೆ ಪಾರ್ಲೇಜಿ, ಬ್ರಿಟಾನಿಯಾ, ಮಿಲ್ಕ್ ಬಿಕ್ಕೀಸ್, ಪಾರ್ಲೇಜಿ, ಬ್ರಿಟಾನಿಯಾ ಮತ್ತು ಬೇರೆ ಬಿಸ್ಕೆಟ್ಸ್ ಎಲ್ಲ ಮಾಡ್ದ. ರಿಹೈರ್ ಡಿಸ್ಟ್ರಿಬ್ಯೂಷನ್ ಬರೆಸಿ ಅಲ್ಲಿ ಫೀಸ್ಟ್ ಅಂತ ಒಂದು ಬ್ರ್ಯಾಂಡ್ನ ಇಳಿಸಿ ಪಾರ್ಲೆಗಿಂತ ಓವರ್ ಆಲ್ ಸೇಲ್ಸ್ ಬೆಟರ್. ಈಗ ಮೇ ಬಿ ಈ ಮಿಲ್ಕ್ ಬಿಕ್ಕಿನಲ್ಲಿ ಪಾರ್ಲೆ ಬೆಟರ್ ಆಗಿ ಇರ್ಬೋದು. ಓವರ್ ಆಲ್ ಆಗಿ ಅದು ಇಂಪ್ರೂವ್ ಆಗಿ ಟೈಗರ್ ಆದ್ಮೇಲೆ ಅಂದರೆ ಬ್ರಿಟಾನಿಯಾ ಟೈಗರ್ ಬಿಸ್ಕೆಟ್ ನೆಕ್ಸ್ಟು ಅವನೇನೆ ಅಂತ ಆಗಿ ನಂಬರ್ ಟೂ ನಂಬರ್ ತ್ರೀ ಒಳಗಡೆ ಹಾಗೆ ಇದ್ದಾನೆ. ಅದು ಮಾತ್ರ ಅಲ್ಲದೆ ತುಂಬ ಕುಕ್ಕೀಸ್ನ ತೊಗೊಂಡು ಬಂದು ಅದನ್ನು ನಂಬರ್ ಟೂ ಬ್ರ್ಯಾಂಡೇ ಮಾಡಿಬಿಟ್ಟ. ಬ್ರಿಟಾನಿಯಾನ ನಿಯರ್ಲಿ ಒಂದು ಲೆವೆಲ್ ಅಳುವಂಥ ಸ್ಟೇಜ್ ತೊಗೊಂಡು ಬಂದ್ಬಿಟ್ಟ.
I T C ಚೋಳದಲ್ಲಿ ಮಟನ್ ರೂಬನ್ ತಿಂದೆ ಅಂತ ಹೇಳಿದ್ರೆ, ನೀವು I T C ಹೋಟೆಲ್ಗೆ ಹೋಗಿ ತಿಂದ್ರಾ, ಸ್ವಿಗ್ಗಿನಲ್ಲಿ ಮನೆಗೆ ತರ್ಸ್ಕೊಂಡು ತಿಂದ್ರಾ ಅಂತ ಕೇಳಲ್ಲ.
ಇದರಲ್ಲಿ ಏನಂದರೆ ಆ ಮೀಟ್ ಬಿಟ್ಟರೆ ಬೇರೆ ಎಲ್ಲ ಎಂಡ್ ಪ್ರಾಡಕ್ಟ್ ಅವ್ರದ್ದೇ, ಸ್ಪೈಸಸ್ ಎಲ್ಲ. ಅದ್ರ ಜೊತೆಗೆ ನೀವು ಒಂದು ಎರಡು ಚಪಾತಿ ತೊಗೊಂಡು ತಿಂದ್ರಿ ಅಂದರೆ ಆಶೀರ್ವಾದ ಆಟ ಕೂಡ ಅವಂದೇ. ಸಚ್ ಅನ್ ಎಕ್ಸ್ಟೆಂಟು ಪಿಲ್ಸ್ಬರಿ ಅನ್ನಪೂರ್ಣ ಅಂತ ಹಿಂದೂಸ್ತಾನ್ ಯೂನಿಲಿವರಲ್ಲಿ ಒಂದು ಬ್ರ್ಯಾಂಡ್ ಇತ್ತು. ಹಿಂದೂಸ್ತಾನ್ ಯೂನಿಲಿವರು ಆ ಬ್ರ್ಯಾಂಡ್ನೇ ಮಾರ್ಬಿಟ್ಟು ಹೋಗ್ಬಿಟ್ಟ. ಪಿಲ್ಸ್ಬರಿ ಇನ್ನೂ ಮಾಡ್ತಾ ಇದ್ದಾನೆ ಅಂತ ಅನ್ಕೋತೀನಿ. ಪಿಲ್ಸ್ಬರಿ ಆಟನೆಲ್ಲ ಇವನು ಖಾಲಿ ಮಾಡಿ ಇವನೇನೇ ಈಗ ನಂಬರ್ ಒನ್ ಆಟ ಆಗಿದ್ದಾನೆ. ನಂಬರ್ ಒನ್ ಬ್ರಿಟಾನಿಯಾಗೆ ನಂಬರ್ ಟೂ. ಬ್ರಿಟಾನಿಯಾ ಮಾಡೋಂಥ ಎಲ್ಲ ಪ್ರಾಡಕ್ಟ್ ಮಾಡ್ತಾನೆ. ಅವ್ನು ಈಗ ಡೈರಿನಲ್ಲೂ ಬಂದಿದ್ದಾನೆ. ಡೈರಿನಲ್ಲಿ ಹೆಂಗೆ ಬಂದ ಅಂದರೆ, ಅವನ ಓಲ್ಡೆಸ್ಟ್ ಸಿಗರೇಟ್ ಫ್ಯಾಕ್ಟ್ರಿ ಮುಂಗೇರ್ ಪಕ್ಕದಲ್ಲಿ ಬಿಹಾರಲ್ಲಿದೆ. ಅಲ್ಲಿರೋಂಥ ಎಮ್ಮೆಗಳಿಗೆಲ್ಲ ಹೆಲ್ಪ್ ಮಾಡೋದಕ್ಕೆ ಸಿ ಎಸ್ ಆರ್ ಪ್ರೋಗ್ರಾಮಲ್ಲಿ ಅದಕ್ಕೇನು ಊಟ, ಇಂಜೆಕ್ಷನು ಇದೆಲ್ಲ ಕೊಟ್ಟು ಸರಿ ಮಾಡಿ ಅದರಿಂದ ಬರುವಂಥ ಹಾಲನ್ನು ಈಸ್ಟರ್ನ್ ರೀಜನಲ್ಲಿ ಅವನು ಮಿಲ್ಕಲ್ಲೇ ದೊಡ್ಡ ವ್ಯಕ್ತಿ ಆಗ್ಬಿಟ್ಟ. ಅದು ಕೂಡ ಒಂದು ನೋನ್ ಬ್ರ್ಯಾಂಡು. ಈಗ ಅದು ಎಷ್ಟು ದಿನ ಆಗುತ್ತೆ ಚೀಸ್ ಹಾಕಿ ಇಳಿಸೋದಕ್ಕೆ? ಈಗ ಬ್ರಿಟಾನಿಯಾ ಥರ ಒಂದು ಕಂಪೆನಿ ಅದರೊಳಗೆ ಇದೆ ಅಂತ ಹೆಂಗೆ? ಈಗ ಆಟ ಎಲ್ಲ ಬಿಟ್ಬಿಡು, ಬಿಸ್ಕೆಟ್ಟು, ಕೇಕು, ಚೀಸು, ಬ್ರೆಡ್ಡು ತೊಗೊಂಡು ಬಂದ್ಬಿಡ್ತಾನೆ. ಆಟ ಮೈದಾ ಮಾಡೋನಿಗೆ ಬ್ರೆಡ್ ಮಾಡೋದಕ್ಕೆ ಎಷ್ಟೊತ್ತಾಗುತ್ತೆ?
True sir, S. So ನೀವು ಹೇಳಿದ ಥರ
ಅದು ಅದರಲ್ಲಿ ಮಿನಿ ಬ್ರಿಟಾನಿಯಾ ಒಳಗಡೆ ಇರುತ್ತೆ. ಬ್ರಿಟಾನಿಯಾ ಏನು ರೇಟ್ ಇವತ್ತು?
ಹತ್ತು ರೂಪಾಯಿಗೆ ಸಿಗ್ತಾ ಇದೆ ಸರ್.
ಬ್ರಿಟಾನಿಯಾ ಹತ್ತು ರೂಪಾಯಿಗೆ ಶೇರ್ ಸಿಗ್ತಿದ್ಯಾ?
ಶೇರ ನಾನು ಬಿಸ್ಕೆಟ್ ಅನ್ಕೊಂಡೆ. Share five thousand five ninety, ಐದು ಸಾವಿರ ಚಿಲ್ಲರೆ.
ಐದು ಸಾವಿರ ಚಿಲ್ಲರೆ. ಈಗ ಈ ಥರ ಒಂದು ನಂಬರ್ ಟು ಕಂಪೆನಿ ಹೊರಗಡೆ ಅದು ಸಿದ್ಧ ಆಗ್ತಾ ಇದೆ. ಅದು ಸಿದ್ಧ ಆಗಲ್ಲ ಅಂತ ಬೆಟ್ಟು ತೆಗಿಬೋದು.
ಬಿಟ್ಟೆ.
ರೈಟಾ? ಬಿಸ್ಕೆಟ್ ಬಂದ್ಬಿಡ್ತು, ಬೇಕ್ಡ್ ಪ್ರಾಡಕ್ಟ್ಸು ಬಂದ್ಬಿಟ್ಟಿದೆ, ರೈಟಾ? ಒಂದು ಜಾಗದಲ್ಲಿ ಚೀಸ್ಗೆ ಬೇಕಾದಂಥ ಗೀನ ಇಳಿಸ್ಬಿಟ್ಟಿದ್ದಾನೆ. ಆಶೀರ್ವಾದ್ ಗೀ ಇಳಿಸಿದ್ದಾರೆ. ಹಾಂ, ಗೀ ಇದೆ.
ಥರ್ಡ್.
ಈಗ ಅದನ್ನು ಚೀಸಾಗಿ ಬದಲಾಯಿಸಬೇಕು. ಬ್ರೆಡ್ಡಾಗಿ ಹಾಕ್ತಾ ಅಂದರೆ Britannia man to man parking ಮಾಡಿಬಿಡ್ತಾನೆ.